ಭೂ ಸುಧಾರಣೆ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಕೊಟ್ಟಿರೋ ಭೂಮಿನ ಇಲ್ಲಿನ ಬಡವರಿಗೆ ನೀವು ಸರಿಯಾಗಿ ತಲುಪಿಸ್ಲಿಲ್ಲ ಅಂದ್ರೆ ಇದಕ್ಕೆಲ್ಲ ಯಾರು ಹೊಣೆ ಹಾಗಾದ್ರೆ?
ಕಾಲದಿಂದನೂ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಜಮೀನದು. ಅದನ್ನ ಯಾರೋ ಮೂರನೇ ವ್ಯಕ್ತಿ ಕಬ್ಜಾ ಮಾಡ್ಕೋತಾನೆ ಅಂತಂದ್ರೆ.
ಹಾಯ್, ರಾಕೇಶ್ ಅವರು ನಟಿಸಿ ಕರ್ಣನವರು ನಿರ್ದೇಶನ ಮಾಡಿರುವಂಥ ಸಿನಿಮಾ ಧೀರ ಭಗತ್ ರಾಯ್ ಇದೆ. ಡಿಸೆಂಬರ್ 6ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಈಗ ತಾನೇ ಟ್ರೈಲರ್ ನೋಡಿದೆ. ಸೋಷಲ್ ಜಸ್ಟಿಸ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾ ದೊಡ್ಡ ಯಶಸ್ಸು ಕಾಣಲಿ.
ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೋ ಇಲ್ವೋ ನನಗ್ ಬೇಕಿಲ್ಲ, ಆದ್ರೆ ಸಂವಿಧಾನದ ದೃಷ್ಟಿಯಲ್ಲಿ ಮಾತ್ರ ಇಲ್ಲಿ ಎಲ್ಲರೂ ಸಮಾನರೇ.
ನಮಸ್ಕಾರ. ನಾನು ಈಗ ತಾನೇ ಧೀರ ಭಗತ್ರ ಫಿಲಿಮ್ ಟ್ರೈಲರ್ ನೋಡಿದ್ದೀನಿ, ಪ್ರಮೋಷನ್ ಹಾಡುಗಳು ನೋಡಿದ್ದೀನಿ. ಇದೊಂದು ಸಾಮಾಜಿಕವಾಗಿರ್ತಕ್ಕಂಥ ಫಿಲಿಮ್. ಈ ಒಂದು it's commercial film, meaningful ಇರ್ತಕ್ಕಂಥ ಫಿಲಿಮ್ ಟ್ರೈಲರ್ನಲ್ಲಿ ಕಂಡು ಬರ್ತಾ ಇದೆ. ವಿಶೇಷವಾಗಿ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಗ್ಗೆ ಇದೊಂದು ಕಥೆ ಇರ್ತಕ್ಕಂಥದ್ದು ಕಾಣ್ತಾ ಇದೆ. ಸೊ ಭಾಳ ಖುಷಿ ಆಗ್ತದೆ ಇಂಥ ಒಂದು ಮಾಡರ್ನ್ ಟೈಮ್ನಲ್ಲಿ ಇಂಥ ಒಂದು ಅರ್ಥಪೂರ್ಣವಾದಂಥ ಪಿಕ್ಚರು ಮಾಡ್ತಾ ಇದ್ದಾರೆ. ನಮ್ಮಲ್ಲೇ ಹುಡುಗ, ನಮ್ಮ ಕೂಡ್ಲಿಗಿ ಹುಡುಗ, ವಿಶೇಷವಾಗಿ ರಾಕೇಶ್ ದಳವಾಯಿ ನಮ್ಮ ಜಿಲ್ಲೆಯವನು, ನಮ್ಮ ಕೂಡ್ಲಿಗಿ ತಾಲೂಕಿನ ಹುಡುಗ. ಅವನು ಹೀರೋ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ. ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಿಕ್ಚರ್ ಚೆನ್ನಾಗಿ ಕಾಣ್ತಾ ಇದೆ ಮೇಲ್ನೋಟದಲ್ಲಿ ಅಂತೂ. ಖಂಡಿತವಾಗಿ ಪಿಕ್ಚರು ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹಂಗಾಗಿ ವಿಶೇಷವಾಗಿ ಎಲ್ಲ ಕನ್ನಡಿಗರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದು, ಡಿಸೆಂಬರ್ 6ನೇ ತಾರೀಕು ಈ ಪಿಕ್ಚರ್ ರಿಲೀಸ್ ಆಗ್ತಾ ಇದೆ. ಕರ್ನಾಟಕ ರಾಜ್ಯದಂಥ ಎಲ್ಲ ಥಿಯೇಟ್ರ್ಗಳಲ್ಲಿ ಈ ಪಿಕ್ಚರ್ ರಿಲೀಸ್ ಆಗುತ್ತೆ. ದಯಮಾಡಿ ಈ ಪಿಕ್ಚರ್ನ ಥಿಯೇಟ್ರಿಗೆ ಹೋಗಿ ನೋಡಬೇಕು, ಪ್ರೋತ್ಸಾಹಿಸ್ಬೇಕಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಎಸ್, ಓಕೆ. ಇದು ಧೀರ ಭಗತ್ ರಾಯ್ ಸಿನಿಮಾ. ಇದು ಇಡೀ ಸಂವಿಧಾನದ ಜಾಗೃತಿಯ ಬಗ್ಗೆ, ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಕಥೆಗಳ ಬಗ್ಗೆ, ಹಾಗೆ ಆತ್ಮವಿಶ್ವಾಸವನ್ನ ಜಾಗೃತಿಯನ್ನು ಗೊಳಿಸ್ತಕ್ಕಂಥ.
ಭೂ ಸುಧಾರಣೆ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಕೊಟ್ಟಿರೋ ಭೂಮಿನ ಇಲ್ಲಿನ ಬಡವರಿಗೆ ನೀವು ಸರಿಯಾಗಿ ತಲುಪಿಸ್ಲಿಲ್ಲ ಅಂದ್ರೆ ಇದಕ್ಕೆಲ್ಲ ಯಾರು ಹೊಣೆ ಹಾಗಾದ್ರೆ?
ಕಾಲದಿಂದನೂ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಜಮೀನದು. ಅದನ್ನ ಯಾರೋ ಮೂರನೇ ವ್ಯಕ್ತಿ ಕಬ್ಜಾ ಮಾಡ್ಕೋತಾನೆ ಅಂತಂದ್ರೆ ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗತ್ತಾ?
ಆಕಾಶದ ನೀಲಿ ಎದ್ದು ನೆಲಕ್ಕೆ ಅಪ್ಪಳಿಸುವುದು, ಆಕ್ರೋಶದ ಜ್ವಾಲೆ ಎದ್ದು ಪ್ರಳಯಾನೇ ಆಗುವುದು. ದೌರ್ಜನ್ಯ ದ್ರೋಹ ಎಲ್ಲ ಸಹಿಸಲ್ಲ ನಾವಿನ್ನು, ಆಳಲ್ಲ ಆಳುವ ಹಕ್ಕು ನಮದೇ.
ಇನ್ನು.
ಭೂ ಸುಧಾರಣೆ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಕೊಟ್ಟಿರೋ ಭೂಮಿನ ಇಲ್ಲಿನ ಬಡವರಿಗೆ ನೀವು ಸರಿಯಾಗಿ ತಲುಪಿಸ್ಲಿಲ್ಲ ಅಂದ್ರೆ ಇದಕ್ಕೆಲ್ಲ ಯಾರು ಹೊಣೆ ಹಾಗಾದ್ರೆ?
ಬಿಸಿ ದಿನ ಬಡ ಬಗ್ಗರು ಬೆವರು ನಿಮಗಿತ್ತರು ಸಿರಿವಂತಿಕೆ ಪೊಗರು ಯಜಮಾನಿಕೆ ದಬ್ಬಾಳಿಕೆ ಎದುರು ಸಿಡಿದೆದ್ದರು ಬರಿಗಾಲಿನ ಜನರು. ಬಡಬಗ್ಗರ ಕಣ್ಣೊರೆಸುವ ಮಗನು ನೆಲಮೂಲದ ಜನನಾಯಕನಿವನು ಅಧಿಕಾರಕ್ಕೆ ಇವನಾಗನು ಶರಣು ಎದುರಾದರೆ ಬಿರುಗಾಳಿಗೂ ಬಿಡನು.
ಕುಣಿದು ದಣಿದ ಕೈಗಳ ಇನ್ನ ಆಡಬೇಕು ಈ ಜಗವನ್ನ, ನಾವು ಕಂಡುಕೊಂಡಾಯ್ತಿನ್ನ ನಮ್ಮ ರಾಜನನ್ನ.
ದೌರ್ಜನ್ಯ ದ್ರೋಹ ಎಲ್ಲ ಸಹಿಸಲ್ಲ ನಾವಿನ್ನು, ಆಳಲ್ಲ ಆಳುವ ಹಕ್ಕು ನಮದೇನೆ ಇನ್ನು.
ಸಾಹಸದ ಕತೆ, ಹೋರಾಟದ ಕಥೆಯನ್ನ ನೀವು ಕೂಡ ಅಂತಹ ಮನೋಭಾವನೆಗಳನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, thank you ಅಣ್ಣ, thank you, thank you so much.
ಸಿಗಬೇಕಿದೆ ಪ್ರತಿ ಜೀವಕ್ಕೂ ಸಮತೆ, ನಮಗೂ ಇದೆ ಅಭಿಮಾನದ ಘನತೆ, ಬರಿಬೇಕಿದೆ ಬದಲಾಯಿಸಿ ಚರಿತೆ, ಸಿಡಿಲಾಗಿದೆ ಒಡಲಾಳದ ಕವಿತೆ.
ನಿಮ್ಮೆಲ್ಲ ಅನ್ಯಾಯಗಳಿಗೂ ಸದ್ಯದಲ್ಲೇ ಅಂತ್ಯ ಹಾಡ್ತೀನಿ.